ನಮ್ಮ ಹೆಸರು ರಾಮಕೃಷ್ಣ ಅಂತ. ನಂದು ಮಂಚೇನಹಳ್ಳಿ ಸ್ವಂತ ಊರು, 6ನೇ ಬ್ಲಾಕಲ್ಲಿರೋದು. ನನ್ನ ತಾಯಿಗೆ ಆಕ್ಸಿಡೆಂಟ್ ಆಗಿ ಪಂಚಾಯತಿಯವರಿಂದ ಏನೂ ಸಹಕಾರ ಮಾಡಲಿಲ್ಲ. ಅದಕ್ಕಾಗಿ ನಾವು ನಮ್ಮ ಹರೀಶ್ ರೆಡ್ಡಿ ಅವರ ಹತ್ರ ಬಂದು ಸಹಾಯ ಕೇಳಿದ್ದಕ್ಕೆ ಅವ್ರು ಧನ ಸಹಾಯ ಮಾಡಿ ನಮಗೆ ಆಸ್ಪತ್ರೆಗೆ ಅಂತ ಸ್ವಲ್ಪ ಹಣಕಾಸನ್ನು ಕೊಟ್ಟು ನಮಗೆ ಎನ್ಕರೇಜ್ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಏನಾಗಿತ್ತು?
ಏನಾಗಿತ್ತು ನಿಮ್ಮ ತಾಯಿಗೆ?
ಆಕ್ಸಿಡೆಂಟ್ ಆಗಿದೆ, ಕಾಲು ತುಂಬ ಏಟಾಗಿದೆ. ಸರ್ಜರಿ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಮತ್ತು ಮುಂದೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಹೇಳ್ಕೊಂಡು ಬರೆದು ಕೊಟ್ಟಿದ್ದಾರೆ. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ನಾವು ಇನ್ನೂ ನಮಗೆ ಧನ ಸಹಾಯ ಬೇಕಾಗಿತ್ತು. ಅದಕ್ಕೆ ಇವ್ರನ್ನ ಕೇಳಿದ್ವಿ, ಅಷ್ಟೊಂದು ಮಾಡಿದ್ದಾರೆ. ಇನ್ನೂ ಯಾರಾದರೂ ಮಾಡಿಕೊಡ್ಬೇಕಂದ್ರೂ ಅದು ಕೇಳ್ಕೊತಾ ಇದ್ದೀವಿ. ಅಷ್ಟು ನಮ್ಮ ತಾಯಿ ಪರಿಸ್ಥಿತಿ ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ.
ನಿಮ್ಮ ತಾಯಿ ಪರಿಸ್ಥಿತಿ ಹೆಂಗಿದೆ ಇವಾಗ?
ನಾನೇ ಎತ್ತಬೇಕು, ನಾನೇ ಮಾಡಬೇಕು. ಯಾರೂ ಸಹಾಯ ಮಾಡೋರು ಯಾರೂ ಇಲ್ಲ. ನನ್ನ ಒಬ್ಬನೇ ಮಗ, ಎಲ್ಲ ನೋಡ್ಕೊತಾರೆ ನಾನೇ ನಮ್ಮ ಅಮ್ಮನ್ನ. ಅದಕ್ಕೆಲ್ಲ ನಾನೇ ಜವಾಬ್ದಾರಿ ಒಪ್ಕೊಂಡು ಮಾಡ್ತಾಯಿದ್ದೀನಿ ನಮ್ಮ ತಾಯಿನ ಚೆನ್ನಾಗಿ.
ಅಪಘಾತ ಹೆಂಗಾಗಿತ್ತು?
ಪಂಚಾಯತಿ ಅವರು ಕಸ ಎತ್ತಕ್ಕೆ ಅಂತ ಮನೆ ಹತ್ರ ಬಂದಿದ್ದರೆ ರಿವರ್ಸ್ ಆಗಿ ಹತ್ತಿಸ್ಬಿಟ್ಟಿದ್ದಾರೆ. ಅದು ಕಾಲು ತುಂಬ ಏಟಾಗಿದೆ.
ಪಂಚಾಯತಿ ಅವ್ರ ಹತ್ರ ಕೇಳಿದ್ರ ಈ ಘಟನೆ ಬಗ್ಗೆ? ಏನು ಹೇಳಿದ್ರು?
ಎಲ್ಲ ಕೇಳಿದ್ವಿ, ಅವ್ರು ಯಾರೂ ನನ್ನ ಹತ್ರ ಮಾತಾಡ್ಸಿಲ್ಲ, ಯಾರೂ ನಮ್ಮನ್ನು ಇದು ಮಾಡಿಲ್ಲ, ಕೇರ್ ಮಾಡಿಲ್ಲ. ಎಷ್ಟೋ ಸಾರಿ ಕೇಳ್ಕೊಂಡ್ವಿ, ನಮ್ಮ ಹತ್ರ ಬಂದಿದ್ದು ಇಲ್ಲ, ಏನೂ ಇಲ್ಲ, ನನ್ನ ಹೆಸರು ಕೇಳಿಲ್ಲ. ಅವ್ರು ಇಳ್ದಿದ್ದಕ್ಕೆ ನಾವು ಕಂಪ್ಲೇಂಟು ಇದು ಮಾಡಿದ್ದೀವಿ, ಕೇಸ್ ಆಗಿದೆ. ಅದು ಕೇಸ್ ಹಾಕಿ ನಾವು ಆಗುತ್ತೆ ಅಂತ ನಾವು ನಾನು ಮುಂದೆ ಹೋಗ್ತೀನಿ.